ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ leelavathi ನಮ್ಮ ನಿಮ್ಮನ್ನೆಲ್ಲ ಅಗಲಿ ಎರಡು ವರ್ಷ ಆಗ್ತಾ ಬಂತು. ಪುತ್ರ ವಿನೋದ್ ಅಂದ್ರೆ ಲೀಲಮ್ಮನಿಗೆ ಪ್ರಾಣ, ಅದೇ ರೀತಿ ಮೊಮ್ಮಗ ಅಂದ್ರೆ ಲೀಲಮ್ಮನಿಗೆ ಪಂಚಪ್ರಾಣ. ಉಸಿರು ನಿಲ್ಲಿಸೋ ಕೊನೆ ಕ್ಷಣದವರೆಗೂ ಕಣ್ಣಲ್ಲಿ ಕಣ್ಣಾಗಿ ಹೆತ್ತವಳನ್ನ ಕಾಪಾಡಿಕೊಂಡವರು ವಿನೋದ್ ರಾಜ್. ತಮ್ಮಿಡೀ ಜೀವನವನ್ನ ತಾಯಿಗಾಗೇ ಮೀಸಲಿಟ್ಟಿದ್ರು. ತಮ್ಮ ಮಗನ ಮಗನಿಗಾಗಿ leelavathi ಬಹುದೊಡ್ಡ ಉಡುಗೊರೆಯೊಂದನ್ನ ಕೊಟ್ಟು ಹೋಗಿದ್ರು. ತಂದೆ ಅಜ್ಜಿ ಇದ್ರು. ಒಬ್ಬಂಟಿಯಾಗಿ ಬೆಳೆದ ಮೊಮ್ಮಗನಿಗೆ ಅಂತಾನೆ ನಟಿ leelavathi ದೊಡ್ಡ ಕಾಣಿಕೆ ನೀಡಿದ್ದಾರಂತೆ. ಸೊಸೆ ಮೊಮ್ಮಗ ದೂರವೇ ಆದ್ರೂ ಸಹ ಅವರಿಗೆ ಒಂದೇ ಒಂದು ಸಣ್ಣ ಕೊರತೆ ಬಾರದಂತೆ ಸಾಕಿದ್ರು. ಅವರು ಅಂದ್ಕೊಂಡಿದ್ದಕ್ಕಿಂತಲೂ ಹೆಚ್ಚಿನ ಆಸ್ತಿ ಪಾಸ್ತಿ ನೀಡಿದ್ರು. ಮೊಮ್ಮಗನಿಗೆ ಒಂದೇ ಒಂದು ಕೊರತೆ ಬಾರದಂತೆ ಸಾಕಿದ್ರು. ಪ್ರಪಂಚದ ಮುಂದೆ ಇವಳೇ ನನ್ನ ಸೊಸೆ, ಇವನೇ ನನ್ನ ಮೊಮ್ಮಗ ಅಂತ ಹೇಳ್ಕೊಳ್ಳದೇ ಇದ್ರು. ಅವರಿಗೆ ಕೋಟಿ ಕೋಟಿ ಬೆಲೆಯ ಆಸ್ತಿ ಮಾಡಿದ್ದಾರೆ. ಅಗರ್ಭ ಶ್ರೀಮಂತರಂತೆ ಸಾಕಿದ್ದಾರೆ. ವಿನೋದ್ ರಾಜ್ ಅವರ ಮಗ ಇವತ್ತು ಸಾಮಾನ್ಯ ವ್ಯಕ್ತಿಯಲ್ಲ. ತಮಿಳುನಾಡಿನ ಸಿನಿಮಾ ನಟ ನಟಿಯರು ಇರೋ ಜಾಗದಲ್ಲೇ ರಾಜನಂತೆ ಬದುಕ್ತಿದ್ದಾರೆ. ಆತ್ಮೀಯರೇ, ನಟಿ leelavathi ಸೊಸೆ ಮತ್ತು ಮೊಮ್ಮಗನಿಗೆ ಏನೆಲ್ಲ ಆಸ್ತಿ ಕೊಟ್ಟು ಹೋಗಿದ್ದಾರೆ, ಮೊಮ್ಮಗನಿಗಾಗಿ leelavathi ಮಾಡಿರೋದಾದ್ರೂ ಏನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟು ಮಾಡಿ. ಆತ್ಮೀಯರೇ, ನಟಿ leelavathi ಬದುಕಿನುದ್ದಕ್ಕೂ ಬರೀ ನೋವನ್ನೇ ಉಂಡು ಬೆಳೆದವರು. ಕಡು ಬಡತನದಲ್ಲಿ ಹುಟ್ಟಿದ ನಟಿ leelavathi ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿಯಿಂದ ದೂರ ಆಗ್ತಾರೆ. ಇನ್ನೊಬ್ಬರ ಆಸರಿಯಲ್ಲಿ ಬೆಳೆದ ಈ ಜೀವಕ್ಕೆ ಅಕ್ಕರೆ ತೋರಿಸಿದವರು ತುಂಬಾನೇ ಕಮ್ಮಿ. ಇನ್ನು ಏನೂ ಗೊತ್ತಿಲ್ಲದ ವಯಸ್ಸಲ್ಲೇ ಒಬ್ಬಂಟಿಯಾಗಿ ಬಿಡ್ತಾರೆ. ಎಲ್ಲ ಮಕ್ಕಳು ತಂದೆ ತಾಯಿ ಜೊತೆ ನಗ್ತಾ ನಗ್ತಾ ಇದ್ರೆ leelavathi ಮಾತ್ರ ಅನಾಥರಾಗಿದ್ರು. ಹೊಟ್ಟೆಗೆ ಒಂದು ಹೊತ್ತಿನ ಊಟ ಇಲ್ಲದ ಟೈಮ್ನಲ್ಲೂ ಯಾವತ್ತೂ ಬಡತನವನ್ನ ಶಾಪ ಅಂದ್ಕೊಳ್ಳಲಿಲ್ಲ. ಬಡತನಕ್ಕೆ ಸೆಡ್ಡು ಹೊಡೆದು ಬೆಳೆದು ನಿಂತವರು ನಟಿ leelavathi. ಕನ್ನಡ, ತಮಿಳು, ತೆಲುಗು ಹಾಗೂ ಮಲಯಾಳಂ ಸಿನಿಮಾ ರಂಗದಲ್ಲಿ ಅದ್ವಿತೀಯ ಸಾಧನೆ ಮಾಡಿದ್ದಲ್ಲದೆ ತಮ್ಮ ಜೀವಿತದ ಕೊನೆ ಕ್ಷಣದವರೆಗೂ ಸಮಾಜ ಸೇವೆಯನ್ನೇ ಉಸಿರಾಗಿಸಿಕೊಂಡಿದ್ದ ಸಾಧಕಿ ಇವರು. ಆತ್ಮೀಯರೇ, ನಟಿ ಲೀಲಮ್ಮ ಅವರಿಗೆ ಕಲಾದೇವಿ ಕೈ ಹಿಡಿದಿದ್ರು. ಜೊತೆಗೆ ಜನರ ಪ್ರೀತಿ ಸಿಗ್ತಾ ಇದ್ದಂತೆ ಆಸ್ತಿ ಅಂತಸ್ತು ಎಲ್ಲವೂ ತಾನಾಗಿ ಹುಡ್ಕೊಂಡು ಬಂತು. ಆದರೆ ಲೀಲಮ್ಮ ಅವರ ವೈಯಕ್ತಿಕ ಬದುಕು ಮಾತ್ರ ಕೊನೆಯವರೆಗೂ ಪ್ರಶ್ನಾತೀತವಾಗಿ ಉಳಿಯಿತು. ಆತ್ಮೀಯರೇ, ನಟಿ ಲೀಲಮ್ಮ ಅವರು ತಮ್ಮ ಬದುಕಿನ ಅರ್ಧ ಆಯಸ್ಸನ್ನ ಚೆನ್ನೈನಲ್ಲಿ ಕಳೆದ್ರೆ ಅರ್ಧ ಬದುಕನ್ನ ಕನ್ನಡ ಮಣ್ಣಲ್ಲಿ ಕಳೆದ್ರು. ಕನ್ನಡದವರಾಗಿ ತಮಿಳುನಾಡಲ್ಲಿ ಅಷ್ಟೂ ದಿನ ಯಾಕಿದ್ರು ಅಂದ್ರೆ ಅದಕ್ಕೂ ಒಂದು ಕಾರಣ ಇದೆ. ಮೊದಲೆಲ್ಲ ಕನ್ನಡ ಸಿನಿಮಾಗಳ ಶೂಟಿಂಗ್ ಆಗ್ತಾ ಇದ್ದಿದ್ದೇ ಚೆನ್ನೈನಲ್ಲಿ, ಕನ್ನಡದ ಸಿನಿಮಾಗಳು ತಯಾರಿ ಆಗ್ತಾ ಇದ್ದಿದ್ದೇ ತಮಿಳುನಾಡಲ್ಲಿ. ಹೀಗಾಗಿ ಕನ್ನಡದ ಬಹುತೇಕ ಸಿನಿಮಾ ನಟ ನಟಿಯರು ವಾಸವಾಗಿದ್ದೇ ಚೆನ್ನೈನಲ್ಲಿ. ರಾಜ್ಕುಮಾರ್ನಿಂದ ಹಿಡಿದು ಬಹುತೇಕ ದೊಡ್ಡ ನಟರು ಚೆನ್ನೈನಲ್ಲಿ ಹಲವು ವರ್ಷಗಳ ಕಾಲ ವಾಸ ಆಗಿದ್ರು. ಅದರಲ್ಲೂ ನಟಿ leelavathi ಮೂರ್ನಾಲ್ಕು ಭಾಷೆಯಲ್ಲಿ ಸಿನಿಮಾ ಮಾಡ್ತಾ ಇದ್ದಿದ್ರಿಂದ ಚೆನ್ನೈನಲ್ಲೇ ಮನೆ ಮಾಡಿಕೊಂಡು ಬದುಕು ಕಟ್ಕೊಂಡವರು. ಹೀಗೆ ಲೀಲಮ್ಮ ಅವರಿಗೆ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡ್ತಾ ಇದ್ದ ದಿನಗಳಲ್ಲೇ ತಮ್ಮ ಮಗನಿಗೆ ಸರಳವಾಗಿ ಮದುವೆ ಮಾಡಿದ್ರು. ಆದರೆ ಮಗನಿಗೆ ಮದುವೆ ಮಾಡಿದ ವಿಚಾರ ಗುಟ್ಟಾಗಿಟ್ಟಿದ್ರು. ಆದರೆ ಲೀಲಾವತಿಯವರ ಸಾವಿನ ಹೊತ್ತಲ್ಲಿ ಎಲ್ಲವೂ ಬಟ ಬಯಲಾಗಿತ್ತು. ಬಹುಶಃ ಇದೊಂದು ಲೀಲಮ್ಮ ಮಾಡಿದ ದೊಡ್ಡ ತಪ್ಪು ಅನ್ಸುತ್ತೆ. ಅದಕ್ಕೂ ಏನ್ ಕಾರಣ ಇತ್ತೋ ಅದು ಆ ಹಿರಿಯ ಜೀವಕ್ಕೆ ಗೊತ್ತು. ಅದೆಲ್ಲ ಈಗ ಹಳೆ ಕಥೆ. ಆತ್ಮೀಯರೇ, ನಟ ವಿನೋದ್ ರಾಜ್ಗೆ ಹೆಗಲೆತ್ತರಕ್ಕೆ ಬೆಳೆದ ಮಗ ಇದ್ದಾರೆ. ಲೀಲಾವತಿಯನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿಸೋ ಮೊಮ್ಮಗನ ಪ್ರೀತಿ ಕೂಡ ಸಿಕ್ಕಿತ್ತು. ಆತ್ಮೀಯರೇ, ನಾವು ಮೊದಲೇ ಹೇಳಿದಂತೆ ನಟಿ ಲೀಲಾವತಿಗೆ ಮಗ ಅಂದ್ರೆ ಪ್ರಾಣ, ಮೊಮ್ಮಗ ಅಂದ್ರೆ ಪಂಚಪ್ರಾಣ. ವಿದ್ಯಾಭ್ಯಾಸದಿಂದ ಹಿಡಿದು ಅವನ ಬದುಕಿನವರೆಗೂ ಯೋಚನೆ ಮಾಡಿ ಎಲ್ಲವನ್ನ ಕೂಡಿಟ್ಟು ಹೋಗಿದ್ದಾರೆ. ಆತ್ಮೀಯರೇ, ಮೊಮ್ಮಗ ಯುವರಾಜ್ಗೆ ಉತ್ತಮ ವಿದ್ಯಾಭ್ಯಾಸ ಕೊಡಿಸಿದ್ದಾರೆ. ಇಂಜಿನಿಯರಿಂಗ್ ಓದಿರೋ ಯುವರಾಜ್ ಚೆನ್ನೈನಲ್ಲಿ ಸ್ಟಾರ್ ನಟರುಗಳ ಜಮೀನಿರೋ ಮಹಾಬಲಿಪುರಂ ಬಳಿಯ ಕೇಲಂಬಾಕಂನಲ್ಲಿ ಕೋಟಿ ಕೋಟಿ ಬೆಲೆಯ ನಾಲ್ಕು ಎಕರೆ ಜಮೀನು, ಒಂದು ಫಾರ್ಮ್ ಹೌಸ್ನಲ್ಲಿ ವಾಸ ಇದ್ದಾರೆ. ಇದನ್ನೆಲ್ಲ ಮಾಡಿಟ್ಟಿದ್ದು ಇದೇ ಲೀಲಮ್ಮ. ತನ್ನ ಮೊಮ್ಮಗ ಮತ್ತು ಸೊಸೆಗೆ ಅಂತ ಇದನ್ನೆಲ್ಲ ಮಾಡಿಟ್ಟು ಹೋಗಿದ್ದಾರೆ. ನನ್ನ ಮೊಮ್ಮಗನಂತೂ ಇಷ್ಟು ವರ್ಷ ನಮ್ಮಿಂದ ದೂರ ಇಟ್ಟಿದ್ದೆ. ಅವನು ನನ್ನ ರಕ್ತ ಹಂಚ್ಕೊಂಡು ಹುಟ್ಟಿದವ. ಅವನಿಗೆ ಸಣ್ಣದೊಂದು ಕೊರತೆಯೂ ಆಗಬಾರ್ದು, ಸುಖದ ಜೀವನದಲ್ಲೇ ಬದುಕಬೇಕು ಅಂತ ಇಷ್ಟು ದೊಡ್ಡ ಬೆಲೆಯ ಆಸ್ತಿಯನ್ನ ಮೊಮ್ಮಗನಿಗೆ ನೀಡಿದ್ದಾರೆ. ಆತ್ಮೀಯರೇ, ಲೀಲಾವತಿಯವರ ಮೊಮ್ಮಗ ಯುವರಾಜ್ರನ್ನ ಸಾಮಾನ್ಯರಂತೆ ಬೆಳೆಸಿದ್ರು. ಇಂಜಿನಿಯರಿಂಗ್ ಮುಗಿಸಿರೋ ಯುವರಾಜ್ ಕೈತುಂಬ ಸಂಬಳ ಬರೋ ಕೆಲಸವನ್ನೇ ಮಾಡ್ತಿದ್ದಾರೆ. ಅಜ್ಜಿ ಕೊಟ್ಟಿರೋ ಫಾರ್ಮ್ ಹೌಸ್ ನೋಡ್ಕೊಳ್ಳೋದ್ರ ಜೊತೆಗೆ ತಾನೂ ಒಂದು ದೊಡ್ಡ ಹುದ್ದೆಗೇರಬೇಕು ಅನ್ನೋ ಕನ್ಸ್ ಕಂಡಿದ್ದಾರೆ. ಆತ್ಮೀಯರೇ, ಇಲ್ಲೊಂದು ವಿಷಯ ಹೇಳಲೇಬೇಕು. ನಟಿ ಲೀಲಾವತಿ ಇದ್ದಷ್ಟು ದಿನ ಭೂತಾಯಿಯನ್ನ ನಂಬಿದವರು. ಜನರನ್ನ ನಂಬಿದ್ರೆ ಮೋಸ ಮಾಡಬಹುದು, ಆದರೆ ಭೂತಾಯಿಯನ್ನ ನಂಬಿದ್ರೆ ಯಾವತ್ತೂ ಮೋಸ ಆಗಲ್ಲ ಅಂತ ನಂಬುದವರು. ಇವರ ಹಾದಿಯಲ್ಲೇ ಹೋಗ್ತಾ ಇದ್ದಾರೆ ಅವರ ಸೊಸೆ. ವಿನೋದ್ ರಾಜ್ ಪತ್ನಿ ಅನು ಕೂಡ ಅತ್ತೆ ಬಿಟ್ಟು ಹೋಗಿರೋ ಜಮೀನಲ್ಲೇ ವ್ಯವಸಾಯ ಮಾಡೋ ಮೂಲಕ ಅತ್ತೆಗೆ ತಕ್ಕ ಸೊಸೆಯಾಗಿ ಜೀವನ ನಡೆಸ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.